ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಈ ಬ್ರಹ್ಮಾಂಡದಲ್ಲಿ ಒಟ್ಟು 27 ನಕ್ಷತ್ರಗಳಿವೆ. ಆದರೆ ಅಶ್ವಿನಿ ನಕ್ಷತ್ರಕ್ಕೆ ಇರುವ ಸ್ಥಾನ ಮತ್ಯಾವ ನಕ್ಷತ್ರಕ್ಕೂ ಇಲ್ಲ, ಏಕೆಂದರೆ ಇದು ರಾಶಿಚಕ್ರದ ಮೊದಲ ನಕ್ಷತ್ರ. ಒಂದು ಮಗು ಹುಟ್ಟಿದಾಗ ಅದರ ಆತ್ಮವು ಈ ಭೂಮಿಗೆ ಪ್ರವೇಶಿಸುವ ದ್ವಾರವೇ ashwini nakshatra. ಆದರೆ ಇಲ್ಲೊಂದು ವಿಚಿತ್ರವಿದೆ, ಎಲ್ಲ ಶುಭ ಕಾರ್ಯಗಳಿಗೆ ನಾಂದಿ ಹಾಡುವ ಈ ನಕ್ಷತ್ರದ ಅಧಿಪತಿ ಯಾರು ಗೊತ್ತಾ? ಅದು ನವಗ್ರಹಗಳಲ್ಲಿ ಅತ್ಯಂತ ನಿಗೂಢ, ತಲೆ ಇಲ್ಲದ ಮೋಕ್ಷಕಾರಕನಾದ ಕೇತು. ಕೇತು ಅಂದರೆ ತ್ಯಾಗ, ಕೇತು ಅಂದರೆ ವೈರಾಗ್ಯ. ಹಾಗಾದರೆ ಹೊಸದಾಗಿ ಜೀವನ ಆರಂಭಿಸುವ ಮಗುವಿಗೆ ವೈರಾಗ್ಯದ ಗ್ರಹವಾದ ಕೇತು ಅಧಿಪತಿಯಾಗಿದ್ದು ಯಾಕೆ? ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ನಿಜವಾಗಿಯೂ ಅದೃಷ್ಟವಂತರೇ? ಅಥವಾ ಅವರು ಯಾವುದೋ ಒಂದು ತೀರಿಸಲಾಗದ ಕರ್ಮವನ್ನು ಹೊತ್ತುಕೊಂಡು ಈ ಭೂಮಿಗೆ ಬಂದಿದ್ದಾರೆಯೇ? ಅವರಿಗೆ ಡಾಕ್ಟರ್ ಅಥವಾ ಹೀಲರ್ ಆಗುವ ಯೋಗ ಇರುವುದು ಏಕೆ? ಅವರ ವೇಗ, ಅವರ ಕೋಪ ಮತ್ತು ಅವರ ರಹಸ್ಯ ಸ್ವಭಾವದ ಹಿಂದಿರುವ ಪೌರಾಣಿಕ ಸತ್ಯವೇನು? ಇವತ್ತಿನ ಸಂಚಿಕೆಯಲ್ಲಿ ಸೂರ್ಯದೇವನ ಪತ್ನಿ ಸಂಜ್ಞಾದೇವಿ ಕುದುರೆಯ ರೂಪ ತಾಳಿದ ಆ ರೋಚಕ ಕಥೆಯಿಂದ ಹಿಡಿದು ನಿಮ್ಮ ಜಾತಕದ ರಹಸ್ಯದವರೆಗೂ ಎಲ್ಲವನ್ನೂ ಭೇದಿಸೋಣ. ಬನ್ನಿ, ಕಾಲಚಕ್ರದ ಮೊದಲ ಪುಟವನ್ನು ತೆರೆಯೋಣ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅಶ್ವಿನಿ ನಕ್ಷತ್ರವು ಮೇಷರಾಶಿಗೆ ಸೇರುತ್ತದೆ. ಮೇಷರಾಶಿಯ ಅಧಿಪತಿ ಮಂಗಳ, ಇವನು ಶಕ್ತಿ ಮತ್ತು ಯುದ್ಧದ ಕಾರಕ. ಆದರೆ ಅಶ್ವಿನಿ ನಕ್ಷತ್ರದ ಅಧಿಪತಿ ಕೇತು, ಇವನು ಶೂನ್ಯ ಮತ್ತು ಮೋಕ್ಷದ ಕಾರಕ. ಒಮ್ಮೆ ಯೋಚಿಸಿ, ಬೆಂಕಿಯಂತಹ ಮಂಗಳ ಮತ್ತು ಗಾಳಿಯಂತಹ ಕೇತು ಸೇರಿದರೆ ಏನಾಗುತ್ತದೆ? ಅದೇ ಅಶ್ವಿನಿ ನಕ್ಷತ್ರದವರ ವ್ಯಕ್ತಿತ್ವ. ಇವರು ಸುಮ್ಮನೆ ಕೂರಲಾರರು. ಇವರಿಗೆ ಯಾವಾಗಲೂ ಏನಾದರೂ ಮಾಡ್ತಾನೇ ಇರಬೇಕು. ಇವರ ತಲೆಯಲ್ಲಿ ಐಡಿಯಾಗಳು ಮಿಂಚಿನ ವೇಗದಲ್ಲಿ ಬರುತ್ತವೆ. ಯಾಕೆ ಗೊತ್ತಾ? ಅಶ್ವ ಅಂದರೆ ಕುದುರೆ. ಕುದುರೆಗೆ ಒಂದೇ ಕಡೆ ನಿಲ್ಲೋಕೆ ಆಗಲ್ಲ, ಅದು ಸದಾ ಚಲನೆಯಲ್ಲಿರುತ್ತದೆ. ಹಾಗೆ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರ ಆತ್ಮ ಕೂಡ ಅಷ್ಟೇ ವೇಗವಾಗಿರುತ್ತದೆ. ಇವರು ನಡೆಯೋದು ಕೂಡ ಫಾಸ್ಟ್, ಮಾತಾಡೋದು ಕೂಡ ಫಾಸ್ಟ್, ನಿರ್ಧಾರ ತಗೊಳ್ಳೋದು ಕೂಡ ಫಾಸ್ಟ್. ಆದರೆ ಈ ವೇಗದ ಹಿಂದೆ ಒಂದು ಕರ್ಮದ ರಹಸ್ಯವಿದೆ. ಕೇತು ಎಂದರೆ ಗತ ಜನ್ಮದ ನೆನಪುಗಳು. ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರು ತಮ್ಮ ಹಿಂದಿನ ಜನ್ಮದಲ್ಲಿ ಯಾವುದೋ ಒಂದು ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಬಂದಿರುತ್ತಾರೆ, ಅಥವಾ ಯಾವುದೋ ಒಂದು ವಿದ್ಯೆಯನ್ನು ಸಿದ್ಧಿಸಿಕೊಳ್ಳಲು ಬಾಕಿ ಉಳಿಸಿಕೊಂಡಿರುತ್ತಾರೆ. ಅದಕ್ಕಾಗಿಯೇ ಈ ಜನ್ಮದಲ್ಲಿ ಅವರು ಯಾವಾಗಲೂ ಅವಸರದಲ್ಲಿರುತ್ತಾರೆ. ನಾನು ಏನನ್ನು ಸಾಧಿಸಬೇಕು, ಸಮಯ ಇಲ್ಲ ಅನ್ನೋ ಆತಂಕ ಅವರ ಮನಸ್ಸಿನ ಆಳದಲ್ಲಿ ಸದಾ ಇರುತ್ತದೆ. ಇವರು ನೋಡಲು ಬಹಳ ಸುಂದರವಾಗಿರುತ್ತಾರೆ. ಆಕರ್ಷಕ ಕಣ್ಣುಗಳು, ದುಂಡನೆಯ ಮುಖ. ಇವರು ಎಲ್ಲಿಗೆ ಹೋದರೂ ಜನರನ್ನು ಸೆಳೆಯುತ್ತಾರೆ. ಆದರೆ ಇವರ ನಿಜವಾದ ಶಕ್ತಿ ಇರುವುದು ಇವರ ಕೈಗಳಲ್ಲಿ. ಇವರು ಮುಟ್ಟಿದ್ದೆಲ್ಲ ಗುಣವಾಗುತ್ತೆ. ಇದಕ್ಕೆ ಕಾರಣ ಇವರ ಅಧಿದೇವತೆಗಳಾದ ಅಶ್ವಿನಿ ಕುಮಾರರು. ಯಾರು ಇವರು? ಇವರು ಹುಟ್ಟಿದ್ದು ಹೇಗೆ?
ಆ ಕಥೆ ಕೇಳಿದರೆ ನಿಮ್ಮ ಮೈ ಜುಮ್ಮೆನಿಸುತ್ತದೆ. ಪುರಾಣಗಳ ಪ್ರಕಾರ ದೇವಶಿಲ್ಪಿ ವಿಶ್ವಕರ್ಮನ ಮಗಳು ಸಂಜ್ಞಾದೇವಿಯನ್ನು ಸೂರ್ಯದೇವನಿಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ಆದರೆ ಸೂರ್ಯನ ಶಾಖ ಮತ್ತು ತೇಜಸ್ಸನ್ನು ತಡೆದುಕೊಳ್ಳಲು ಸಂಜ್ಞಾದೇವಿಗೆ ಸಾಧ್ಯವಾಗಲಿಲ್ಲ. ಅವಳು ಸುಟ್ಟು ಕರಕಲಾಗುವ ಭಯದಲ್ಲಿದ್ದಳು. ಆಗ ಅವಳು ಒಂದು ನಿರ್ಧಾರ ಮಾಡಿದಳು. ತನ್ನ ತಪಸ್ಸಿನ ಶಕ್ತಿಯಿಂದ ತನ್ನಂತೆಯೇ ಇರುವ ಒಬ್ಬ ಪ್ರತಿಕೃತಿಯನ್ನು ಸೃಷ್ಟಿಸಿದಳು. ಅವಳೇ ಛಾಯಾದೇವಿ. ಸಂಜ್ಞಾದೇವಿ ಛಾಯಾದೇವಿಗೆ ಹೇಳಿದಳು, ನೀನು ನನ್ನ ಗಂಡನ ಸೇವೆ ಮಾಡಿಕೊಂಡಿರು, ಆದರೆ ಯಾರಿಗೂ ಇದು ನಾನಲ್ಲ ಎಂದು ತಿಳಿಯಬಾರದು ಅಂತ ಹೇಳಿ ತಪಸ್ಸು ಮಾಡಲು ಭೂಮಿಗೆ ಬಂದಳು. ಸೂರ್ಯನಿಗೆ ಅನುಮಾನ ಬಾರದಂತೆ ಅವಳು ಭೂಮಿಯ ಮೇಲೆ ಒಂದು ಹೆಣ್ಣು ಕುದುರೆಯ ರೂಪ ತಾಳಿ ಹುಲ್ಲುಗಾವಲಿನಲ್ಲಿ ತಪಸ್ಸು ಮಾಡುತ್ತಾ ತಿರುಗಾಡುತ್ತಿದ್ದಳು. ಕೆಲವು ವರ್ಷಗಳ ನಂತರ ಸೂರ್ಯದೇವನಿಗೆ ಸತ್ಯ ತಿಳಿಯಿತು. ತನ್ನ ಹೆಂಡತಿ ಛಾಯಾ ಅಲ್ಲ, ಅವಳು ಭೂಮಿಯಲ್ಲಿದ್ದಾಳೆ ಎಂದು ತಿಳಿದು ಅವನು ಭೂಮಿಗೆ ಓಡಿ ಬಂದ. ಅಲ್ಲಿ ತನ್ನ ಪತ್ನಿ ಕುದುರೆಯ ರೂಪದಲ್ಲಿರುವುದನ್ನು ಕಂಡು ತಾನು ಕೂಡ ಒಂದು ಸುಂದರವಾದ ಗಂಡು ಕುದುರೆಯ ರೂಪ ತಾಳಿದ. ಆಗ ಆ ಎರಡು ದಿವ್ಯ ಕುದುರೆಗಳ ಮಿಲನವಾಯಿತು. ಆ ಮಿಲನದಿಂದ ಹುಟ್ಟಿದ ಅವಳಿ ಮಕ್ಕಳೇ ಅಶ್ವಿನಿ ಕುಮಾರರು. ಅದಕ್ಕೆ ಅಶ್ವಿನಿ ನಕ್ಷತ್ರದ ಸಂಕೇತ ಕುದುರೆಯ ತಲೆ. ಈ ಮಕ್ಕಳು ಹುಟ್ಟಿದಾಗಲೇ ದೈವಿಕ ಶಕ್ತಿ ಹೊಂದಿದ್ದರು. ಅವರು ದೇವತೆಗಳ ವೈದ್ಯರಾದರು. ಇಲ್ಲಿ ಒಂದು ಸೂಕ್ಷ್ಮ ಗಮನಿಸಿ. ಇವರು ಹುಟ್ಟಿದ್ದು ಅರಣ್ಯದಲ್ಲಿ, ಪ್ರಕೃತಿಯ ಮಡಿಲಲ್ಲಿ, ಪ್ರಾಣಿಗಳ ರೂಪದಲ್ಲಿ. ಅದಕ್ಕಾಗಿಯೇ ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಪ್ರಾಣಿಗಳ ಮೇಲೆ, ಪ್ರಕೃತಿಯ ಮೇಲೆ ಅಪಾರ ಪ್ರೀತಿ ಇರುತ್ತದೆ. ಇವರು ಪ್ರಾಣಿಗಳನ್ನು ನೋಡಿಕೊಂಡರೆ ಅಥವಾ ಗಿಡಮೂಲಿಕೆಗಳ ಜೊತೆ ಕೆಲಸ ಮಾಡಿದರೆ ಇವರ ಅದೃಷ್ಟ ಕುಲಾಯಿಸುತ್ತದೆ. ಆದರೆ ಅಶ್ವಿನಿ ಕುಮಾರರಿಗೆ ದೇವತೆಗಳು ಒಂದು ದೊಡ್ಡ ನ್ಯಾಯ ಮಾಡಿದರು. ನೀವು ಭೂಮಿಯ ಮೇಲೆ ಹುಟ್ಟಿದವರು, ನೀವು ಸಂಪೂರ್ಣ ದೇವತೆಗಳಲ್ಲ ಎಂದು ಹೇಳಿ ದೇವಲೋಕದಲ್ಲಿ ಅವರಿಗೆ ಯಜ್ಞದ ಹವಿಸ್ಸನ್ನು ಅಂದರೆ ಸೋಮರಸವನ್ನು ನಿರಾಕರಿಸಿದರು. ಅವರಿಗೆ ಸಿಗಬೇಕಾದ ಗೌರವ ಸಿಗಲಿಲ್ಲ. ಇದು ಅಶ್ವಿನಿ ನಕ್ಷತ್ರದವರ ಜೀವನದ ಅತಿದೊಡ್ಡ ಸವಾಲು. ಇವರು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ, ಎಷ್ಟೇ ಕಷ್ಟಪಟ್ಟರೂ ಆರಂಭದಲ್ಲಿ ಇವರಿಗೆ ಸಿಗಬೇಕಾದ ಮನ್ನಣೆ ಸಿಗುವುದಿಲ್ಲ. ಇವರನ್ನು ಕಡೆಗಣಿಸಲಾಗುತ್ತದೆ. ಆದರೆ ಇವರು ಸೋಲುವವರಲ್ಲ. ತಮಗೆ ಸಿಗಬೇಕಾದ ಹಕ್ಕನ್ನು ಅವರು ಹೇಗೆ ಪಡೆದರು ಗೊತ್ತಾ? ಅದಕ್ಕೆ ಕಾರಣ ಚ್ಯವನ ಋಷಿ. ಒಮ್ಮೆ ಚ್ಯವನ ಎಂಬ ಮಹರ್ಷಿಗಳು ತಪಸ್ಸಿಗೆ ಕುಳಿತಿದ್ದರು. ಅವರು ಎಷ್ಟು ವರ್ಷ ತಪಸ್ಸು ಮಾಡಿದರೆಂದರೆ ಅವರ ಸುತ್ತ ಹುತ್ತ ಬೆಳೆದು ಬರೀ ಕಣ್ಣುಗಳು ಮಾತ್ರ ಮಿನುಗುತ್ತಿದ್ದವು. ಅದೇ ದಾರಿಯಲ್ಲಿ ರಾಜ್ಕುಮಾರಿ ಸುಕನ್ಯೆ ಆಟವಾಡುತ್ತಾ ಬಂದರು. ಹುತ್ತದೊಳಗೆ ಏನೋ ಹೊಳೆಯುತ್ತಿರುವುದನ್ನು ಕಂಡು ಕುತೂಹಲದಿಂದ ಮುಳ್ಳಿನಿಂದ ಚುಚ್ಚಿದಳು. ಪಾಪ, ಋಷಿಗಳ ಕಣ್ಣು ಒಡೆದು ಹೋಯಿತು. ಪ್ರಾಯಶ್ಚಿತ್ತವಾಗಿ ಆ ಮುದಿ ಋಷಿಯನ್ನು ಯುವತಿ ಸುಕನ್ಯೆ ಮದುವೆಯಾಗಬೇಕಾಯಿತು. ಒಮ್ಮೆ ಅಶ್ವಿನಿ ಕುಮಾರರು ಅಲ್ಲಿಗೆ ಬಂದರು. ಸುಕನ್ಯೆಯ ಪಾತಿವ್ರತ್ಯ ಮತ್ತು ಸೇವೆ ನೋಡಿ ಮೆಚ್ಚಿದರು. ಅವರು ಹೇಳಿದರು, ನಾವು ನಿನ್ನ ಗಂಡನಿಗೆ ಕಣ್ಣುಗಳನ್ನು ಕೊಡುತ್ತೇವೆ ಮತ್ತು ಕಳೆದು ಹೋದ ಯೌವನವನ್ನು ಮರಳಿ ಕೊಡುತ್ತೇವೆ. ಆದರೆ ಒಂದು ಷರತ್ತು, ಚಿಕಿತ್ಸೆಯ ನಂತರ ನಾವು ಮೂವರು ಒಂದೇ ತರಹ ಕಾಣುತ್ತೇವೆ. ನೀನು ನಿನ್ನ ಗಂಡನನ್ನು ಗುರುತಿಸಬೇಕು. ಸುಕನ್ಯೆ ಒಪ್ಪಿದಳು. ಅಶ್ವಿನಿ ಕುಮಾರರು ಆಯುರ್ವೇದದ ಅದ್ಭುತ ರಹಸ್ಯ ವಿದ್ಯೆಗಳನ್ನು ಬಳಸಿ ಚ್ಯವನ ಋಷಿಯನ್ನು ಒಂದು ಕೊಳದಲ್ಲಿ ಮುಳುಗಿಸಿದರು.
ಮೇಲೆ ಎದ್ದಾಗ ವಯಸ್ಸಾದ ಋಷಿ ಒಬ್ಬ ಸುಂದರ ತರುಣನಾಗಿ ಬದಲಾಗಿದ್ದರು. ಇದು ಅಶ್ವಿನಿ ನಕ್ಷತ್ರದ ಹೀಲಿಂಗ್ ಪವರ್. ಚ್ಯವನ ಋಷಿ ಅಶ್ವಿನಿ ಕುಮಾರರಿಗೆ ಕೃತಜ್ಞರಾಗಿ ಇಂದ್ರನ ವಿರೋಧವಿದ್ದರೂ ಸಹ ಅವರಿಗೆ ಯಜ್ಞದಲ್ಲಿ ಸೋಮರಸ ಸಿಗುವಂತೆ ಮಾಡಿದರು. ಇದರಿಂದ ನಾವು ಕಲಿಯಬೇಕಾದ್ದು ಏನು? ಅಶ್ವಿನಿ ನಕ್ಷತ್ರದವರು ಹುಟ್ಟುತ್ತಲೇ ವೈದ್ಯರು. ಇವರಿಗೆ ಔಷಧಿ ಬಗ್ಗೆ ಹೇಳಿಕೊಡಬೇಕಿಲ್ಲ, ಅದು ಇವರ ರಕ್ತದಲ್ಲೇ ಇರುತ್ತದೆ. ಅವರು ಡಾಕ್ಟರ್ ಆಗಿರಬಹುದು, ಅವರು ಹೀಲರ್ ಅಥವಾ ಥೆರಪಿಸ್ಟ್ ಆಗಿರಬಹುದು, ಅಥವಾ ಅವರು ಕೇವಲ ನಾಲ್ಕು ಮಾತು ಆಡಿದರೆ ಸಾಕು, ಎದುರಿನವರ ನೋವು ಮಾಯವಾಗುತ್ತದೆ. ಇವರು ಸತ್ತೋಗಿರೋ ಪ್ರಾಜೆಕ್ಟ್ಗೆ ಜೀವ ತುಂಬಬಲ್ಲರು, ಸೋತು ಹೋದವರಿಗೆ ಸ್ಫೂರ್ತಿ ತುಂಬಬಲ್ಲರು. ರಿಜ್ಯುವನೇಷನ್ ಅಂದರೆ ಪುನಶ್ಚೇತನ ಅನ್ನೋದು ಇವರ ಮಂತ್ರ. ಚ್ಯವನ ಋಷಿಗೆ ಯೌವನ ಕೊಟ್ಟಂತೆ ಇವರು ಮುಟ್ಟಿದ ಕಡೆ ಹೊಸ ಶಕ್ತಿ ಹುಟ್ಟುತ್ತದೆ. ಅದಕ್ಕೆ ಇವರನ್ನು ದೇವತೆಗಳ ವೈದ್ಯರು ಅನ್ನೋದು. ಎಲ್ಲವೂ ಚೆನ್ನಾಗಿದೆ ಅಲ್ವಾ? ಆದರೆ ಕೇತು ಸುಮ್ಮನೆ ಬಿಡುತ್ತಾನ? ಕೇತು ಅಂದರೆ ತಲೆ ಇಲ್ಲದ ದೇಹ. ಅಂದರೆ ಇವರಿಗೆ ಆಲೋಚನೆಗಿಂತ ಆಚರಣೆ ಮುಖ್ಯ. ಇವರು ಒಮ್ಮೊಮ್ಮೆ ಯೋಚನೆ ಮಾಡದೆ ದುಡುಕಿನ ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಆಮೇಲೆ ಪಶ್ಚಾತ್ತಾಪ ಪಡುತ್ತಾರೆ. ಅಯ್ಯೋ, ನಾನು ಹಾಗೆ ಹೇಳಬಾರದಿತ್ತು, ಆ ಕೆಲಸ ಮಾಡಬಾರದಿತ್ತು ಅಂತ ಕೊರಗುತ್ತಾರೆ. ಕರ್ಮ ಫಲಗಳು. ಕುಟುಂಬದಿಂದ ದೂರ. ಕೇತು ವಿಚ್ಛೇದನಕಾರಕ. ಆದ್ದರಿಂದ ಅಶ್ವಿನಿ ನಕ್ಷತ್ರದವರು ಚಿಕ್ಕ ವಯಸ್ಸಿನಲ್ಲೇ ಹಾಸ್ಟೆಲ್ ಸೇರಬಹುದು ಅಥವಾ ಕೆಲಸಕ್ಕಾಗಿ ವಿದೇಶಕ್ಕೆ ಹೋಗಬಹುದು. ತಂದೆಯ ಪ್ರೀತಿಯಿಂದ ವಂಚಿತರಾಗುವ ಅಥವಾ ತಂದೆಯ ಜೊತೆ ವೈಚಾರಿಕ ಭಿನ್ನಾಭಿಪ್ರಾಯ ಹೊಂದುವ ಸಾಧ್ಯತೆ ಇರುತ್ತದೆ. ಆರಂಭ ಶೂರತ್ವ. ಇವರು ಯಾವುದೇ ಕೆಲಸವನ್ನು ಬಹಳ ಜೋಶ್ನಿಂದ ಶುರು ಮಾಡುತ್ತಾರೆ. ಆದರೆ ಅರ್ಧಕ್ಕೆ ಬರುವಷ್ಟರಲ್ಲಿ ಇಂಟರೆಸ್ಟ್ ಕಳೆದುಕೊಳ್ಳುತ್ತಾರೆ. ಮುಗಿಸುವುದು ಇವರಿಗೆ ಕಷ್ಟ, ಯಾಕಂದ್ರೆ ಕೇತುವಿಗೆ ಬಾಲ ಇಲ್ಲ, ತಲೆ ಇಲ್ಲ. ಅವಳಿ ರಹಸ್ಯ. ಅಶ್ವಿನಿ ಕುಮಾರರು ಅವಳಿಗಳು. ಆದ್ದರಿಂದ ಈ ನಕ್ಷತ್ರದವರಿಗೆ ದ್ವಂದ್ವ ಜಾಸ್ತಿ. ಒಂದೇ ಸಮಯದಲ್ಲಿ ಎರಡು ಕೆಲಸ ಮಾಡೋದು ಅಥವಾ ಎರಡು ಸ್ವಭಾವ ಹೊಂದಿರುವುದು ಇವರ ಲಕ್ಷಣ. ಆದರೆ ನೆನಪಿಡಿ, ಇವರು ಕೆಟ್ಟವರಲ್ಲ, ಇವರು ಮಗುವಿನ ತರಹ. ಕೋಪ ಬಂದರೆ ತಕ್ಷಣ ತೋರಿಸುತ್ತಾರೆ, ಆದರೆ ಮರುಕ್ಷಣವೇ ಮರೆತು ನಗುತ್ತಾರೆ. ಇವರ ಮನಸ್ಸಿನಲ್ಲಿ ದ್ವೇಷ ಇಟ್ಟುಕೊಳ್ಳುವ ಕಲೆ ಇವರಿಗೆ ಗೊತ್ತಿಲ್ಲ. ನೀವು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದ್ದರೆ ನಿಮ್ಮ ಜೀವನದ ಉದ್ದೇಶ ಮೋಕ್ಷ ಮತ್ತು ಸೇವೆ. ಕೇತುವಿನ ನಕಾರಾತ್ಮಕ ಪ್ರಭಾವ ತಡೆಯಲು ಮತ್ತು ನಿಮ್ಮ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಈ ಸರಳ ಪರಿಹಾರಗಳನ್ನು ಮಾಡಿ. ಗಣೇಶನ ಆರಾಧನೆ. ಕೇತುವಿನ ಅಧಿದೇವತೆ ಗಣಪತಿ. ಪ್ರತಿದಿನ ಗಣೇಶನಿಗೆ ಗರಿಕೆ ಅರ್ಪಿಸಿ. ಇದು ನಿಮ್ಮ ಮನಸ್ಸಿನ ಗೊಂದಲ ಮತ್ತು ಅವಸರವನ್ನು ಕಡಿಮೆ ಮಾಡುತ್ತದೆ. ಕುದುರೆ ಸೇವೆ. ಅಶ್ವಿನಿ ಅಂದರೆ ಕುದುರೆ. ಸಾಧ್ಯವಾದರೆ ಕುದುರೆಗೆ ಹುಲಗಾಳು ಅಥವಾ ಬೆಲ್ಲ ತಿನ್ನಿಸಿ. ಕುದುರೆಯ ಫೋಟೋ ಅಥವಾ ಮೂರ್ತಿಯನ್ನು ಮನೆಯಲ್ಲಿಟ್ಟುಕೊಳ್ಳಿ.
ದಾನ. ಅಶ್ವಿನಿ ಕುಮಾರರು ಸೇವೆಗೆ ಹೆಸರಾದವರು. ನೀವು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಬಡ ರೋಗಿಗಳಿಗೆ ಔಷಧಿ ದಾನ ಮಾಡಿ. ಇದು ನಿಮ್ಮ ಕರ್ಮದ ಭಾರವನ್ನು ಕರಗಿಸುತ್ತದೆ. ವೀಕ್ಷಕರೇ, ಅಶ್ವಿನಿ ನಕ್ಷತ್ರದವರು ಸಾಮಾನ್ಯರಲ್ಲ. ಅವರು ಈ ಭೂಮಿಗೆ ಬಂದಿರೋದು ತಮಗಾಗಿ ಅಲ್ಲ, ಬೇರೆಯವರ ಗಾಯವನ್ನು ಗುಣಪಡಿಸಲು. ನೀವು ಅಶ್ವಿನಿ ನಕ್ಷತ್ರದವರಾಗಿದ್ದರೆ ನಿಮ್ಮ ಈ ಹೀಲಿಂಗ್ ಪವರ್ ಅನ್ನು ಗುರುತಿಸಿ. ಜಗತ್ತಿಗೆ ನಿಮ್ಮ ಅವಶ್ಯಕತೆ ಇದೆ. ಆದರೆ ಸ್ವಲ್ಪ ತಾಳ್ಮೆ ಕಲಿಯಿರಿ. ನಿಧಾನವಾಗಿ ಹೋದರೂ ಗುರಿ ಮುಟ್ಟಬಹುದು. ನಿಮ್ಮ ನಕ್ಷತ್ರ ಯಾವುದು? ಅಥವಾ ನಿಮ್ಮ ಮನೆಯಲ್ಲಿ ಅಶ್ವಿನಿ ನಕ್ಷತ್ರದವರು ಇದ್ದಾರಾ? ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.